ಈಗ ಕಾನೂನು ಮಹಾವಿದ್ಯಾಲಯ ಪ್ರಾರಂಭವನ್ನು ಇಪ್ಪತ್ತೆರಡನೇ ತಾರೀಕಿಗೆ ಆಗೋದರಿಂದ ತಮ್ಮ ಸಹಕಾರ ಸಲಹೆ ನಮಗೆ ಬಹಳ ಮುಖ್ಯವಾದದ್ದು. ಆ ವಿಷಯವಾಗಿ ತಮ್ಮ ಜೊತೆ ಚರ್ಚೆ ಮಾಡಬೇಕು, ಕೂಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಟುಕೊಂಡು ಇವತ್ತಿನ ದಿವಸ ಗೋಷ್ಠಿಯನ್ನು ಕರೆಯಲಾಗಿದೆ. ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡಲಿಕ್ಕೆ ಸತತವಾಗಿ ಎರಡು ವರ್ಷಗಳ ಕಾಲ ನಾವು ಕಾಲಾವಧಿಗಳನ್ನು ತೊಗೊಂಡ್ವಿ. ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಮಾಡ್ತಾ ಮೊನ್ನೆ ನಮಗೆ ಪ್ರವೇಶ ತಗೊಳ್ಳಿಕ್ಕೆ ಅನುಮತಿಯನ್ನು ಕಾನೂನು ಮಹಾವಿದ್ಯಾಲಯದಿಂದ ಪಡೆದುಕೊಂಡಿದ್ದೇವೆ. ಈಗಾಗಲೇ ಅರವತ್ತು ವಿದ್ಯಾರ್ಥಿಗಳನ್ನು ಪ್ರವೇಶ ತಗೊಳ್ಳಿಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಮೊನ್ನೆ ನಮಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವೇಶ ಪಡೀಲಿಕ್ಕೆ ಅರ್ಜಿ ಬರ್ತಾವಂತ ಅನಿಸಿರಲಿಲ್ಲ. ನಾವು ಕಾನೂನು ಮಹಾವಿದ್ಯಾಲಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತ ಪೇಚಾಡ್ತಿದ್ವಿ, ನಮ್ಮೂರಿಗೆ ನಡೀತಿತ್ತೋ ಇಲ್ಲೋ ಅಂಥೇಳಿ. ಮೊನ್ನೆ ಪ್ರವೇಶ ಪತ್ರಿಕೆಗಳು ಬಂದಾಗ ನೋಡಿದಾಗ ಅಂದಾಜು ಎಂಬತ್ತೈದರಿಂದ ತೊಂಬತ್ತು ಪ್ರವೇಶ ಪಡೀಲಿಕ್ಕೆ ವಿದ್ಯಾರ್ಥಿಗಳನ್ನು ಅರ್ಜಿ ಸಲ್ಲಿಸಿದ್ದಾರೆ. ಇದನ್ನು ನೋಡಿದಾಗ ನಾವು ಇದು ಯಾವಾಗ ಮಾಡಬೇಕಾಗಿತ್ತು, ಈಗ ಮಾಡಿದ್ವಿ ಅನ್ನೋದನ್ನು ನಮಗನ್ಸಿದೆ. ಈ ವಿಷಯದಲ್ಲಿ ನಮ್ಮ ಹಿರಿಯರಾದ ಎಮ್ ಇ ಪಾಟೀಲರು, ನಾಗಪ್ಪಣ್ಣ ಕನ್ನೂರವರು ಹಾಗೂ ಸಾಲಿಮಠರು, ಆಮೇಲಿಂದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ ನಮ್ಮ ಪಾಟೀಲ್ ಶಿವರಾಜ್ ಪಾಟೀಲ್ ಸಾಹೇಬರು ಕೂಡ ಹೆಚ್ಚಿನ ಪ್ರಯತ್ನ ಮಾಡಿ ನಮ್ಮ ಇಳಕಲ್ ನಗರಕ್ಕೆ ಒಂದು ಕಾನೂನು ಮಹಾವಿದ್ಯಾಲಯ ಪ್ರಾರಂಭಿಸಬೇಕು, ಪ್ರಾರಂಭ ಆಗಲಿ ಅಂಥೇಳಿ ನಮ್ಮ ಶ್ರೀಗಳು ಕೂಡ ಸತತ ಎರಡು ವರ್ಷದಿಂದ ಅವ್ರಿಗೆ ಬೆನ್ನು ಹತ್ತಿ ಇದನ್ನು ಕೆಲಸ ಮಾಡಿದ್ದಾಗಿದೆ. ಆ ದಿಶೆಯಲ್ಲಿ ಗುರುಗಳ ಆಶೀರ್ವಾದದಿಂದ ಇದು ಉತ್ತರ ಉತ್ತರವಾಗಿ ಬೆಳೀಲಿ, ಇನ್ನೂ ಹೆಚ್ಚಿಗೆ ಅಂಥೇಳಿ ಆಶಿಸಿ ಮತ್ತೇನಾದರೂ ತಮ್ಮ ಪ್ರಶ್ನೆಗಳಿದ್ದರೆ ಕೇಳಬೇಕು ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅವನ್ನ ಆ್ಯಕ್ಚುಲಿ ನಾವು ಮೆರಿಟ್ ಮ್ಯಾಗ ತೊಗೋಬೇಕಾಗ್ತೈತಿ. ಮೆರಿಟ್ ಮ್ಯಾಗನ ಪ್ರವೇಶ ತೊಗೊಂಡಿವಿ ರೀ. ಅರವತ್ತು ಫುಲ್ ಆಗ್ಯಾವ ಸರ್. ಏನು ಸರ್? ಹಾಂ, ಮೂರು ವರ್ಷದ ರೀ. ಯಾವುದೇ ಒಂದು ಪದವಿದ ಮ್ಯಾಗನ ಬರ್ಬೇಕಿದು ಮೂರು ವರ್ಷ ಅವಧಿ. ಹಾಂ, ಇದ್ರೊಳಗೆ ಎರಡು ನಮೂನಿ ಅದು, ಐದು ವರ್ಷದ್ದು ಒಂದು ಅದ, ಮೂರು ವರ್ಷದ್ದು. ಇದು ಮೂರು ವರ್ಷದ್ದು ನಮ್ಗೆ ಸಿಕ್ಕಿರೋದು. ಡೊನೇಷನ್ ಪ್ರವೇಶಕ್ಕೆ ಈಗ ನಾವು ಅರವತ್ತು ಸಾವಿರ ರೂಪಾಯಿ ಅದು ಇದನ್ನು ಅದ ರೀ, ಪ್ಯಾಟ್ರನ್ ಅದ, ಆ ಪ್ರಕಾರ ತುಂಬ್ಕೊಂಡಿವಿ. ಟ್ಯೂಷನ್ ಫೀ ಅವೆಲ್ಲ ಇರ್ತಾವೆ, ಅದ್ರ ಮ್ಯಾಗಿಂದ ಅದೇನು ಬಂದಿರ್ತೈತೆ ಅದರ ಪ್ರಕಾರ ತುಂಬ್ಕೊಂಡಿವಿ. ಶ್ರೀ ವಿಜಯ ಮಹಾಂತೇಶ ಕಾನೂನು ಮಹಾವಿದ್ಯಾಲಯದ ಉದ್ಘಾಟನೆ ಸಮಾರಂಭ ಇದೇ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಸೋಮವಾರ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ನಾವು ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೀವಿ. ಅವತ್ತಿನ ದಿವಸ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀಗಳು ವಹಿಸ್ಕೊಂಡಿರ್ತಾರೆ, ಗುರುಮಹಾಂತಪ್ಪಗಳು. ಅದೇ ರೀತಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರು ಸನ್ಮಾನ್ಯರಾದ ಶ್ರೀ ವಿಜಯಾನಂದ ಕಾಶಪ್ಪನವರು, ಮಾನ್ಯ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಬೆಂಗಳೂರು ಇವರು, ಅವರಿಂದ ಉದ್ಘಾಟನೆಯನ್ನು ನಾವು ಇಟ್ಕೊಂಡಿದ್ದೇವೆ. ಆ ಉಪಸ್ಥಿತಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರಾದ ಸಿ ಪಿ ಸಾಲಿಮಠರು ಹಾಗೂ ರತ್ನಾಕರ್ ಹುಲಿಯವರು ಇರ್ತಾರೆ. ಜೊತೆಗೆ ನಾವೆಲ್ಲ ನಮ್ಮ ಕಾರ್ಯನಿರ್ವಾಹಕ ಮಂಡಳಿನೂ ಅವತ್ತಿನ ದಿವಸ ಭಾಗವಹಿಸೋದ್ರ ಜೊತೆಗೆ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಇರ್ತಾರೆ. ತಾವು ಅವತ್ತಿನ ಕಾರ್ಯಕ್ರಮಕ್ಕೆ ತಪ್ಪದೇ ಎಲ್ಲರೂ ಬರಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಜೊತೆಗೆ ಸುತ್ತಮುತ್ತಲಿನ ನಮ್ಮ ವಕೀಲರ ಸಂಘ ಮತ್ತು ಇಳಕಲ್ ಹುನಗುಂದು ವಕೀಲರ ಸಂಘಕ್ಕೂ ನಾವು ಈಗಾಗಲೇ ಬರ್ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇವೆ, ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಕೆಲವು ವಕೀಲರು ಕೂಡ ಬಾಗಲಕೋಟೆಯಿಂದ ಬರ್ತಾ ಇದ್ದಾರೆ. ಆ ವಿಷಯವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ ಅಂಥೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊತೀನಿ. ನಮಗೆ ಈ ಪ್ರವೇಶವನ್ನು ತರಾತುರಿಯಲ್ಲಿ ಸಿಕ್ಕಿರೋದರಿಂದ, ಭಾಳ ತರಾತುರಿ ಅಂದ್ರೆ ಭಾಳ ತರಾತುರಿಯಲ್ಲಿ ಒ- ಒಟ್ಟಾರೆ ಒಂದು ವಾರ ಅಷ್ಟೇ ಗಡುವು ಇತ್ತು ನಮಗೆ ಪ್ರವೇಶ ತೊಗೊಳ್ಳಿಕ್ಕೆ ಮತ್ತು ಇದನ್ನು ಪ್ರಾರಂಭ ಮಾಡಲಿಕ್ಕೆ. ಈ ಹೊತ್ತಿನಲ್ಲಿ ನಾವು ಗೆಸ್ಟು ಅಲ್ಲಿಂದ ಇಲ್ಲಿಂದ ತರೋದು ಸ್ವಲ್ಪ ತೊಂದರೆ ಆದೀತು. ಆಮೇಲಿಂದ ಇದು ಡೇಟು ಒಂದೇ ವಾರದೊಳಗೆ ನಾವು ಇದನ್ನು ಪ್ರಕ್ರಿಯೆ ಸಂಪೂರ್ಣ ಮಾಡೋದ್ರಿಂದ ನಾವು ಇದ್ದ ಪರಿಸ್ಥಿತಿಯೊಳಗೆ ಈಗ ಪ್ರಾರಂಭ ಮಾಡಬೇಕು. ಮತ್ತು ಮುಂದಿನ ಕಾರ್ಯಕ್ರಮ ಯಾವ್ದಾರು ಹಾಕ್ಕೊಂಡಾಗ ಅವ್ರನ್ನ ಅವಾಗ ಕರ್ಕೊಂಬರ್ಲಿಕ್ಕೆ ಆಗುತ್ತೆ ಮತ್ತು ಗೆಸ್ಟ್ಗಳನ್ನು ಅಂತ ನಾವು ಈ ವಿಚಾರ ಮಾಡಿ ಈಗ ಇದನ್ನು ಪ್ರಾರಂಭ ಮಾಡಿ. ತಾವು ಹೇಳೋದು ತಾವು ನಾವು ಸ್ವಾಗತವನ್ನು ಮಾಡ್ತೀವಿ. ಈಗ ನಮ್ಮದು ಈ ರೀತಿ ಇರೋದ್ರಿಂದ, ಭಾಳ ತರಾತುರಿಯಲ್ಲಿ ಪ್ರಾರಂಭ ಮಾಡುವ ಪರಿಸ್ಥಿತಿ ಇರೋದ್ರಿಂದ ಅದನ್ನು ನಾವು ಈಗ ಮತ್ತೊಮ್ಮೆ ಯಾವುದಾದ್ರೂ ಈ ಮಹಾವಿದ್ಯಾಲಯದಲ್ಲಿ ಪ್ರೋಗ್ರಾಮ್ ಇದ್ದೇ ಇರ್ತದೆ. ಈಗ ಮುಂದಿನ ಪ್ರೋಗ್ರಾಮ್ದಲ್ಲಿ ನೀವು ಹೇಳ್ದಂಗೆ ಕಾನೂನು ಸಲಹೆಗಾರನಾಗಲಿ ಆಗಲಿ ಮುಖ್ಯ ಇವ್ರನ್ನ ಕರ್ಕೊಂಬರುವಂಥ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಶಿವರಾಜ್ ಪಾಟೀಲ್ರು ಬರ್ತೀವಿ ಅಂತ ಹೇಳಿದ್ದಾರೆ, ಆವಾಗ ಅವ್ರನ್ನ ಕರ್ಕೊಂಬರ್ತೀವಿ. ವಿದ್ಯಾಲಯ ಕಟ್ಟಡ ಮಾಡಲಿಕ್ಕೆ ಈಗ ನಾವು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೀವಿ. ಹಾಂ, ಅದನ್ನು ಕಟ್ಟಡ ಮಾಡ್ತೀವಿ, ತೀವ್ರಗತಿಯೊಳಗೆ ಮಾಡ್ತೀವಿ. ಇಲ್ಲೇ ಗ್ರೌಂಡಿನ ಮಗ್ಗಲ ಜಾಗ ಅದ. ತಾತ್ಕಾಲಿಕವಾಗಿ ಇಲ್ಲೇ ಈಗ ನಮ್ಮ ಎಮ್ ಬಿ ಎ ಕಾಲೇಜ್ ಮುಂದ್ಗಡೆ ಒಂದು ಮೂರು ಕ್ಲಾಸ್ ರೂಮು ರೆಡಿ ಮಾಡಿ ಇದ್ದೀವಿ ರೀ. ಈಗ ಅಲ್ಲೇ ಪ್ರಾರಂಭ ಮಾಡ್ತೀವಿ. ನಂತರ ಫಂಕ್ಷನ್ ಇಲ್ಲಿರ್ತದೆ. ಮುಂದೆ ಅದು ಕಟ್ಟಡ ಹೊಸ ಕಟ್ಟಡ ಆಗಿಂದ ಹೊಸ ಕಟ್ಟಡಕ್ಕೆ ನಾವು ಮುಂದೆ ಆ ಕಡೆ ಹೋಗ್ತೀವಿ.